ಹುಬ್ಬಳ್ಳಿಯಲ್ಲಿ ನಗರದ ಪ್ರತಿಷ್ಠಿತ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ಐಸಿರಿ ನೂತನ ಕಟ್ಟಡವನ್ನು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಕಾನೂನು ಸಚಿವ ಎಚ್ ಕೆ ಪಾಟೀಲ್, ಹುಬ್ಬಳ್ಳಿ ಧಾರವಾಡ ಮೇಯರ್ ವೀಣಾ ಬಾರದ್ವಾಡ, ಶಾಸಕರಾದ ಮಹೇಶ ಟೆಂಗಿನಕಾಯಿ, ಎಂಆರ್ ಪಾಟೀಲ, ಶ್ರೀನಿವಾಸ ಮಾನೆ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
हर भारतीय को ये मानना होगा,
ಬಳಿಕ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್, ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಅಭಿವೃದ್ಧಿಯ ವೇಗವನ್ನು ಜಗತ್ತು ಬೆರಗುಗಣ್ಣಿನಿಂದ ನೋಡುತ್ತಿದೆ. ಭಾರತ ತಾಂತ್ರಿಕತೆ, ವೈಜ್ಞಾನಿಕತೆ, ಆರ್ಥಿಕತೆ, ವೈದ್ಯಕೀಯ, ಕೃಷಿ, ಗಣಿ ಹೀಗೆ ಎಲ್ಲದರಲ್ಲೂ ಅಭೂತಪೂರ್ವ ಬೆಳವಣಿಗೆ ದಾಖಲಿಸಿದೆ ಎಂದರು. ನಮ್ಮ ದೇಶ ಶಿಕ್ಷಣ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಈಗ ಅಗಾಧ ಶಕ್ತಿ ಗಳಿಸಿಕೊಂಡಿದೆ. ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಆರೋಗ್ಯ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದೆ. ಕೇವಲ ಏಳರಷ್ಟಿದ್ದ ಏಮ್ಸ್ ಈಗ ಇಪ್ಪತ್ತೆರಡಕ್ಕೆ ಹೆಚ್ಚಳವಾಗಿವೆ. ಸ್ವಚ್ಛ ಪರಿಸರ ಮತ್ತು ಆರೋಗ್ಯಕ್ಕೆ ಆದ್ಯತೆ ನೀಡಿ ಪ್ರತಿಯೊಬ್ಬರ ಜೀವ ರಕ್ಷಣೆಯತ್ತ ಪ್ರಥಮ ಹೆಜ್ಜೆ ಇಟ್ಟಿದೆ ಎಂದು ಹೇಳಿದರು.
ऐसी कोई भी गतिविधि जो आम भारतीय के दिल को चोट करती हो, जो हमारे राष्ट्रवाद में कुछ कमी लाती हो, जो हमारी राष्ट्र भावना को कुंठित करती हो, उसको हमें बर्दाश्त नहीं करना चाहिए। जो कुछ लोग भ्रमित हैं, समझ नहीं रहे हैं, कुछ भी बोल देते हैं, उनको समझाने की आवश्यकता है।
ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದೊಳಗ
ಸಚಿವ ಪ್ರಹ್ಲಾದ್ ಜೋಶಿ, ಸಂವಿಧಾನ ತಜ್ಞರಾಗಿರುವ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ವಕೀಲರಾಗಿದ್ದಾಗ ಒಂದೇ ಒಂದು ಕೇಸು ಸೋತವರಲ್ಲ. ಅಂತಹ ಮೇಧಾವಿ ನಮ್ಮ ದೇಶದ ಉಪರಾಷ್ಟ್ರಪತಿಯಾಗಿ ಅಚ್ಚುಕಟ್ಟಾಗಿ ಸದನ ನಡೆಸುತ್ತಿದ್ದಾರೆ ಎಂದ ಅವರು, ಹಣಕ್ಕಾಗಿ ವೈದ್ಯ ವೃತ್ತಿ ಮಾಡದ ಡಾಕ್ಟರ್ ಎಂಎಂ ಜೋಶಿ ಅವರು ಲಕ್ಷಾಂತರ ಮಂದಿಗೆ ಉಚಿತ ನೇತ್ರ ತಪಾಸಣೆ, ಚಿಕಿತ್ಸೆ ನೀಡಿದ್ದಾರೆ. ಬಡವರ ಬಾಳಿಗೆ ಬೆಳಕಾಗಿದ್ದಾರೆ. ಸಮಾಜದಿಂದ ಪಡೆದದ್ದನ್ನು ವಾಪಸ್ ಸಮಾಜಕ್ಕೆ ನೀಡಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಬಂದಂತಹದನ್ನ ನೋಡಿ ಏನು ಹೋಗ್ತೀವಲ್ಲ, ಅವರ ಎದುರಿಗೆ ಹಲವಾರು ಕೇಸುಗಳನ್ನ ಸೆಣಸಿರುವಂತಹ ಜಗದೀಪ್ ಧನ್ಕರ್ ಅವರು ಒಂದು ಕೇಸನ್ನು ಸೋತಿಲ್ಲ. He has not lost a single case against us. And he is one of the legal liberals, constitutional expert ಇದ್ದಾರೆ ಅವರು.
ಡಾಕ್ಟರ್ ಎಂ ಎಂ ಜೋಶಿ ಅವರ ಹತ್ರ
ಸಚಿವ ಎಚ್ ಕೆ ಪಾಟೀಲ್, ಆರೋಗ್ಯ ಕ್ಷೇತ್ರದಲ್ಲಿ ನೇತ್ರ ತಜ್ಞ ಡಾಕ್ಟರ್ ಎಂಎಂ ಜೋಶಿ ಅವರು ಅದ್ವಿತೀಯ ಸಾಧನೆ ಮಾಡಿದ್ದು ಇತರರಿಗೆ ಆದರ್ಶನೀಯವಾಗಿದೆ ಎಂದು ಹೇಳಿದರು.
ಎರಡು ಗುಣ. ಪ್ರಾರಂಭದಲ್ಲಿ ಅವರು ತೋರಿರ್ತಕ್ಕಂಥ ಆ ಮಾನವೀಯತೆಗೆ ಮಹತ್ವ ಏನು ಕೊಟ್ಟಿದ್ರು, ಅದು ಅವರು ಇಳಿ ವಯಸ್ಸು ಸೇರುವುದರೊಳಗಾಗಿ ದೈವಿ ಗುಣದಲ್ಲಿ ಬದಲಾವಣೆಯಾಗಿ ಇವತ್ತು ಅವರ ದೈವಿ ಗುಣದ ಮೂಲಕ ಈ ದೊಡ್ಡ ಆಸ್ಪತ್ರೆ ಮಾತ್ರ ಅಲ್ಲ, ಈ ಸೇವಾ ಕ್ಷೇತ್ರಕ್ಕೆ ಸೇವೆಯನ್ನ ಮಾಡ್ತಾ ಇದ್ದಾರೆ.
For the last fifty-seven years,
ನೇತ್ರ ತಜ್ಞ doctor MM ಜೋಶಿ, ಐಸಿರಿ ಇದು ಹುಬ್ಬಳ್ಳಿಯಲ್ಲಿ ಎರಡನೇ ನೇತ್ರ ಆಸ್ಪತ್ರೆಯಾಗಿದೆ. ಐವತ್ತೇಳು ವರ್ಷದಿಂದ ಬಡವ ಶ್ರೀಮಂತ ಎಂದು ನೋಡದೆ ಎಲ್ಲರಿಗೂ ಉತ್ತಮ ಚಿಕಿತ್ಸೆ ನೀಡುತ್ತಾ ಬರಲಾಗಿದೆ ಎಂದರು.
including the rich and poor, the poor being on the free with the food and medicines to them. This brought God's grace and people's blessing to us. The present unit adds to the strength of our sincere service. I crave for the blessings from all of you who have assembled here, and I thank you one and all. Thank you very much.
ಇದಕ್ಕೂ ಮುನ್ನ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಧಾರವಾಡದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಐಐಟಿಯ ಶಾಶ್ವತ ಕ್ಯಾಂಪಸ್ನಲ್ಲಿ ಮುಖ್ಯ ದ್ವಾರದ ಸಂಕೀರ್ಣ ಉದ್ಘಾಟಿಸಿದರು. ಇದೇ ವೇಳೆ ನಾಲೆಡ್ಜ್ ರಿಸೋರ್ಸಸ್ ಮತ್ತು ಡೇಟಾ ಕೇಂದ್ರ ಕೆಆರ್ಡಿಸಿ ಮತ್ತು ಸೆಂಟ್ರಲ್ ಲರ್ನಿಂಗ್ ಥಿಯೇಟರ್ ಸಿಎಲ್ಟಿಗಳನ್ನು ಲೋಕಾರ್ಪಣೆ ಮಾಡಿದರು. ಐಐಟಿ ಕಟ್ಟಡದ ಮೇಲ್ಛಾವಣಿಯಲ್ಲಿ ಸೌರ ಫಲಕಗಳನ್ನು ಅಳವಡಿಸುವ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಿದರು.